ನಾಮ ಸಂಕೀರ್ತನೆಯನ್ನ ಜನಪ್ರಿಯಗೊಳಿಸಿದವರು ಶ್ರೀ ಚೈತನ್ಯ ಮಹಾಪ್ರಭುಗಳು ಮಾತಾಜಿ ತ್ಯಾಗಮಯಿ. ನಾಮ ಸಂಕೀರ್ತನೆಯನ್ನ ಜನಪ್ರಿಯಗೊಳಿಸಿದವರು ಶ್ರೀ ಚೈತನ್ಯ ಮಹಾಪ್ರಭುಗಳು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಮಾತಾಜಿ ತ್ಯಾಗಮಯಿ ಅವರು ಹೇಳಿದರು. ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದ ದೇವಸ್ಥಾನದಲ್ಲಿ ಶ್ರೀ ಚೈತನ್ಯ ಮಹಾಪ್ರಭುಗಳ ಜಯಂತ್ಯೋತ್ಸವದ ಪ್ರಯುಕ್ತ ಆಯೋಜಿಸಲಾಗಿದ್ದ ವಿಶೇಷ ಸತ್ಸಂಗ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಶ್ರೀ ಚೈತನ್ಯ ಮಹಾಪ್ರಭುಗಳ ಜೀವನ ಮತ್ತು ಅವರ ಸಂದೇಶಗಳ ಬಗ್ಗೆ ವಿಶೇಷ ಪ್ರವಚನ ನೀಡಿದರು. ಈ ಜಯಂತ್ಯೋತ್ಸವದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಸದ್ಭಕ್ತರಿಂದ ಸಾಮೂಹಿಕ ನಾಮ ಸಂಕೀರ್ತನೆ ನಡೆಯಿತು. ಈ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾಶ್ರಮದ ಸದ್ಭಕ್ತರಾದ ಯಶೋಧ ಪ್ರಕಾಶ್, ಶ್ರೀಪಾದ, ಗೀತಾ ನಾಗರಾಜ್, ಯತೀಶ್ ಎಂ ಸಿದ್ದಾಪುರ್, ಹಣ್ಣಿನ ವ್ಯಾಪಾರಿ ವೆಂಕಟೇಶ್, ಮಂಜುಳಾ ಉಮೇಶ್, ಸುಮನ್ ಕೋಟೇಶ್ವರ್, ರತ್ನಮ್ಮ ಚನ್ನಬಸಪ್ಪ, ಪಂಕಜ, ಉಷಾ ಶ್ರೀನಿವಾಸ್, ಸೌಮ್ಯ ಎಸ್ ಭಾರತಿ, ಅಂಬುಜ, ರಶ್ಮಿ ವಸಂತ್, ಕೆಎಸ್ ವೀಣಾ, ಚೇತನ್ ಸೇರಿದಂತೆ ಶಾರದಾಶ್ರಮದ ಸದ್ಭಕ್ತರು ಭಾಗವಹಿಸಿದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
Rama Rama Hare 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 Krishna Hare Krishna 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 Hare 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 Rama Hare Rama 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 Hare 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 Krishna Hare Krishna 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 Hare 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 Rama Hare Rama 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 Hare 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 Krishna Rama Rama Hare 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 Krishna Hare Krishna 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 Hare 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 Rama Hare Rama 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 Hare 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 Krishna Hare Krishna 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 Hare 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 Rama Hare Rama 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 Hare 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 Krishna Hare Krishna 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 Hare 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 Rama Hare Rama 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 Hare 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 Krishna.
ಈ ಘಟನೆ ಒಂದು ಬಾರಿ ನಡೆದದ್ದಲ್ಲ, ಎರಡು ಬಾರಿ ನಡೆದದ್ದಲ್ಲ, ಹನ್ನೆರಡು ವರ್ಷಗಳ ಕಾಲ ಸತತವಾಗಿ ಪ್ರತಿದಿನ ನಡೀತಾ ಇತ್ತು.
ಆ ಯುವ ಸನ್ಯಾಸಿ ಬೇರೆ ಯಾರು ಅಲ್ಲ, ಚೈತನ್ಯ ಮಹಾಪ್ರಭು ಅಥವಾ ಚೈತನ್ಯ ದೇವ ಅಥವಾ ಶ್ರೀ ಕೃಷ್ಣ ಚೈತನ್ಯ ಭಾರತಿ ಅಥವಾ ಉತ್ತರ ಭಾರತದಲ್ಲಿ ಬಹಳ ಪ್ರಸಿದ್ಧವಾಗಿರುವ ಹಾಗೆ ಗೌರಾಂಗ ದೇವ. ಅವನು ನೋಡ್ಲಿಕ್ಕೆ ಬೆಳ್ಳಗೆ ಇದ್ದ, ಗೌರ ಅಂಗ, ಗೌರಾಂಗ ಅಂತ ಅವನ ಹೆಸರು. ಅವನ ಇನ್ನೊಂದು ಹೆಸರು ನಿಮಾಯಿ. ನಿಮಾಯಿ ಯಾಕೆಂದ್ರೆ ನೀಮ್, ನೀಮ್ ಅಂದ್ರೆ ಏನು? ಬೇವು. ಬೇವಿನ ಮರದ ಅಡಿಯಲ್ಲಿ ಅವನು ಹುಟ್ಟಿದ್ದಂತೆ, ಆದ್ದರಿಂದ ಅವನ ಹೆಸರು ನಿಮಾಯಿ. ಪ್ರೀತಿಯಿಂದ ಗೌರಾಂಗ ನಿಮಾಯಿ ಅಂತ ಕರೆಯೋದು, ಭಕ್ತಿಯಿಂದ ಚೈತನ್ಯ ಮಹಾಪ್ರಭು, ಚೈತನ್ಯ ದೇವ ಅಂತ ಕರೆಯುವುದು. ಒಂದು ಆರ್ನೂರು ವರ್ಷಗಳ ಹಿಂದಕ್ಕೆ ಹೋಗುತ್ತೆ. ಜಗನ್ನಾಥ ಪುರಿ ಧಾಮ, ಸಪ್ತ ಮೋಕ್ಷ ನಗರಿಗಳಲ್ಲಿ ಒಂದಾದಂತಹ ಜಗನ್ನಾಥ ಪುರಿ ಕ್ಷೇತ್ರ. ಅಲ್ಲಿ ಸಮುದ್ರದ ಅಲೆಗಳು ನಿರಂತರವಾಗಿ ಬಂದು ದಡಕ್ಕೆ ಅಪ್ಪಳಿಸುತ್ತಲೇ ಇರುತ್ತವೆ. ಈ ಕಡೆ ವಿಶಾಲವಾದ ರಸ್ತೆ, ಈ ಕಡೆ ಶಂಖದ ಆಕಾರದಲ್ಲಿರುವ ಭವ್ಯವಾದ ದೇವಸ್ಥಾನ. ಆ ದೇವಸ್ಥಾನದ ಒಳಗಡೆ ದಾರು ಬ್ರಹ್ಮ, ದಾರು ಅಂದ್ರೆ ಮರ, ಮರ, ದಾರು ಬ್ರಹ್ಮ ಅಂತಲೇ ಪ್ರಸಿದ್ಧನಾದಂತಹ ಪುರುಷೋತ್ತಮ ಸ್ವಾಮಿ ಜಗನ್ನಾಥ ಸ್ವಾಮಿ ತನ್ನ ಅಣ್ಣ ಮತ್ತು ತಂಗಿಯರ ಜೊತೆಯಲ್ಲಿ ಉಚ್ಚವಾದ ವೇದಿಕೆಯ ಮೇಲೆ ನಿಂತಿದ್ದಾನೆ. ಪ್ರತಿದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ ಕಾಲದಲ್ಲಿಯೇ ಓರ್ವ ಯುವ ಸನ್ಯಾಸಿ ಎದ್ದು ಪ್ರಾತರ್ವಿಧಿಗಳನ್ನು ಮುಗಿಸಿ ನೇರವಾಗಿ ಬಂದು ದೇವಸ್ಥಾನದ ಗರುಡ ಸ್ತಂಭದ ಹತ್ತಿರ ನಿಂತು ಬಿಡ್ತಾ ಇದ್ದ. ಅವನು ದೇವಸ್ಥಾನದ ಒಳಗಡೆ ಹೋಗ್ತಾ ಇರಲಿಲ್ಲ, ಗರುಡ ಸ್ತಂಭದಲ್ಲಿ ನಿಂತ್ಕೊಂಡೇ ಅವನು ಅವನಿಗೆ ಎಷ್ಟು ಆನಂದ ಆಗಿ ಬಿಡ್ತಾ ಇತ್ತು ಸ್ವಾಮಿಯ ದರ್ಶನದಿಂದ. ಏನು ಆನಂದ ಆಗಿ ಬಿಡ್ತಾ ಇತ್ತು ಅಂದ್ರೆ ಅವನು ಪ್ರೇಮಾಶ್ರುಗಳನ್ನು ಸುರಿಸ್ತಾ ಇದ್ದ. ಆ ಕಣ್ಣೀರು ಹರಿದು ಬಟ್ಟೆಯನ್ನೆಲ್ಲ ಒದ್ದೆ ಮಾಡಿ ಕೆಳಗಡೆ ನೆಲವನ್ನು ಒದ್ದೆ ಮಾಡ್ತಾ ಇತ್ತಂತೆ. ಭಗವಂತನ ಸ್ಮರಣೆಯಲ್ಲಿರುವಾಗ ಇಷ್ಟು ಕಣ್ಣೀರು ನಮಗೆ ಬರುತ್ತಾ ಯಾವತ್ತಾದ್ರೂ? ಪ್ರಾಪಂಚಿಕ ವಸ್ತುಗಳಿಗಾಗಿ ನಾವು ಎಷ್ಟು ಬೇಕಿದ್ರೂ ಅಷ್ಟು ಕಣ್ಣೀರು ಹಾಕ್ತೀವಿ. ಉನ್ನತ ಹಂತದಲ್ಲಿ ಇರುವಾಗ, ಅದರಲ್ಲೂ ನವ್ಯ ನ್ಯಾಯಶಾಸ್ತ್ರ ಉತ್ತುಂಗ ಮಟ್ಟದಲ್ಲಿ ಇರುವಾಗ ಚೈತನ್ಯ ಮಹಾಪ್ರಭು ಹುಟ್ಟಿ ಬಂದದ್ದು. ಅವರ ತಂದೆಯ ಹೆಸರು ಜಗನ್ನಾಥ ಮಿಶ್ರ, ತಾಯಿಯ ಹೆಸರು ಶಚೀದೇವಿ. ಅವರಿಗೆ ಒಬ್ಬ ಅಣ್ಣ ಇರ್ತಾನೆ, ಅವನ ಹೆಸರು ವಿಶ್ವರೂಪ. ಅವನು ತನ್ನ ಹದಿನಾರನೆಯ ವಯಸ್ಸಿಗೆ ಸನ್ಯಾಸಿಯಾಗಿ ಹೋದಾಗ ಎಂಟು ವರ್ಷದ ಯುವ ಬಾಲಕ ಚೈತನ್ಯ ಮಹಾಪ್ರಭುವಿನ ಮೇಲೆ ಅದು ಗಾಢವಾದ ಪರಿಣಾಮವನ್ನು ಬೀರಿರುತ್ತೆ. ಮನುಷ್ಯನ ಮನಸ್ಸನ್ನು ಮೇಲ್ಮಟ್ಟಕ್ಕೆ ಎತ್ತುವ ಅದ್ಭುತ ಶಕ್ತಿ ಇದೆ. ಭಜನೆ ಅಂದ್ರೆ ಮನುಷ್ಯನನ್ನು ಭಗವಂತನ ಜೊತೆ ಒಂದುಗೂಡಿಸುವ ಒಂದುಗೂಡಿಸುವ ಸಾಧನ. ಸ್ವಾಮಿ ಪುರುಷೋತ್ತಮಾನಂದಜಿಯವರು ಎಷ್ಟೋ ಜನ ಭಕ್ತರಿಗೆ ನೀವು ಭಜನೆಯ ಮೂಲಕನೇ ಸಾಕ್ಷಾತ್ಕಾರ ಪಡೆದುಕೊಳ್ಳಿ ಅಂತ ಹೇಳಿದ್ರು. ಭಜನೆ ಅದು ನಮಗೂ ಭಗವಂತನಿಗೂ ನಡುವೆ ಇರುವ ಕೊಂಡಿ, ಸಂಪರ್ಕ, ಸೇತುವೆ. ಈ ರೀತಿ ಒಂದೆರಡು ವರ್ಷಗಳು ಕಳೆಯುವ.
ಅದೇನೋ ಬಂದು ನಾವು ಹೋಗಿದ್ವಿ. ನಾನು ಒಬ್ಬ ಒಂದು ಬೈಕಲ್ಲಿ ಸೀದಾ ಆತ ಬೈಕ್ನೇನು ನದಿ ನೀರಲ್ಲೇ ಇಳಿಸ್ತಾನೆ ನೋಡ್ರಿ ನಮ್ಮನ್ನ. ಒಂಚೂರು ನಡೆಯೋಕ್ಕಾಗಲಿಲ್ಲ. ಇಳ್ದಾರ ಎಲ್ಲರೂ ಅಷ್ಟು ದೂರ ಇದ್ದು ಇಳಿದು ನಡ್ಕೊಂಡ್ಬಂದ್ರು. ಹೋಗ್ತೀವಿ, ಒಬ್ಬ ಬೋಟ್ನಲ್ಲೂ ಬರ್ತಾ ಇಲ್ಲ, ಎಲ್ಲರೂ ವಾಪಸ್ ಬರ್ತಿದ್ದಾರೆ. ಇಲ್ಲ ನಾವು ಹೋಗಲ್ಲ ಒಳಗೆ, ಪೊಲೀಸ್ ಬೈತಾರೆ, ಹೋಗಲ್ಲ. ನಂಗೆ ಎಷ್ಟು ಒಂದು ನೋವಾಗಿ ಅಳು ಬಂದ್ಬಿಡತ್ತೆ, ಸುಮ್ಮನೆ ಕಣ್ಣಾಗ ನೀರು ಹೋಗ್ತಿದ್ದಾವೆ, ಹಂಗೆ ನೀರಲ್ಲೇ ಓಡಾಡ್ತಿದ್ದೀವಿ. ಭಯ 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 ಅನ್ಕೊಂಡವ್ರು ನಾ ಬರಲ್ಲ ನಾ ಬರಲ್ಲ ಅಂತಿದ್ದಾರೆ. ಸೊ ಎಂಥ ಕೆಲಸ ಆಯ್ತಲ್ಲ, ಯಾಕಮ್ಮ ಇಷ್ಟೊಂದು ಪರೀಕ್ಷೆ ಮಾಡ್ತೀಯ ಅಂತ ಸುಮ್ಮನೆ ಮಾತಾಡಕ್ ಗೊತ್ತಿಲ್ಲ, ಏನು ಮಾಡೋದು ಇವಾಗ ಅನ್ಕೊಂಡು ಮತ್ತೆ ತಿರ್ಗಿ ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಂಡು ಒಬ್ಬ ಬೋಟ್ನಲ್ಲಿ ಬರ್ತಿದ್ದ, ನಮಗೆ ಬಿಡ್ರಿ ಅಲ್ಲಿ, ನಾವು ಕರ್ನಾಟಕದಿಂದ ಬಂದಿದ್ದೀವಿ, ಎಷ್ಟು ದೂರದಿಂದ ಬಂದಿದ್ದೀವಿ, ಬಿಡ್ರಿ ಬಿಡ್ರಿ ಅಂತ ಕೇಳ್ಕೊಂಡ್ರು. ಅವಾಗ ಅವ್ನಿಗೇನು ಮನಸ್ಸು ಬಂತು, ಹತ್ತ ಅದು ರಿಸರ್ವ್ ಆಗಿತ್ತಂತೆ ಬೋಟು, ನೀನು ಅವ್ರನ್ನೂ ಹತ್ತಿಸ್ಕಪ್ಪ ನಮ್ಮನ್ನೂ ಕರ್ಕೊಂಡು ಹೋಗು ಅಂತೇಳಿ ಮತ್ತೆ ಚದುರ್ಕೊಂಡು ನಾವು ಕೂತ್ಕೊಂಡ್ಬಿಟ್ವಿ. ಅವ್ರ ಪಾಪ ರಿಸರ್ವ್ ಮಾಡಿದವ್ರು ಎಲ್ಲೋದ್ರು ಅವ್ರು ಬರಲೇ ಇಲ್ಲ. ನಾವೇ ಹೋದ್ವಿ. ಹೋಗಿ ನಮ್ಮನ್ನು ಸಂಗಮಕ್ಕೆ ಬಿಡ್ಬೇಕಪ್ಪ, ನೀನು ಅಲ್ಲಿ ಇಲ್ಲಿ ನಿಲ್ಲಿಸ್ಬೇಡ. ನಮ್ಮ ಜೊತೆಗಿದ್ದವರೆಲ್ಲ ಅಮ್ಮ ಎಷ್ಟು ಕಷ್ಟ ಆಗೈತೆ ಸಂಗಮ ಎಲ್ಲಿ ನೋಡ್ತಿ, ಸುಮ್ಮನೆ ನೀರು ಮುಟ್ಟು, ಎಲ್ಲಿ ಎಲ್ಲಿ ಬಂದರೂ ಅದೇ ಸಂಗಮ ಅಂತ. ಅಣ್ಣ ನಾವು ಬಂದಿರೋ ಸಂಗಮ ನೋಡೋಕ್ಕೆ ಸಂಗಮದಲ್ಲಿ ಮುಳುಗಕ್ಕೆ ಅಲ್ಲಿ ನೀರು ಮುಟ್ಟಕ್ಕೆ ಯಾಕೆ ಬರೋಣ, ಇಲ್ಲಿ ಹೋಗ್ಲೇಬೇಕಂತ ಹಠ ಮಾಡ್ತಿದ್ದೆ ಎಲ್ಲ ಕಡೆಗೆ. ಹಂಗೆ ಆಯಿತು. ಕೊನೆಗೆ ಸಂಗಮಕ್ಕೆ ಬಿಡ್ರಿ ಅಂದರು. ಆಯಿತು ಸಂಗಮಕ್ಕೆ ಕರ್ಕೊಂಡು ಹೋಗ್ತೀವಿ ಅಂತ ಅಲ್ಲಿ ಕರ್ಕೊಂಡೋದ್ರೆ ಅಲ್ಲಿಗೆಲೆ ಐದು ಮುಕ್ಕಾಲು ಆರು ಆಗ್ಬಿಡ್ತು. ನೀರು ಸೂರ್ಯ ಇನ್ನೇನು ಮುಳುಗ್ತಿದ್ದಾನೆ, ಹಂಗೆ ನೀರನ್ನ ಇಳಿಸಿದ್ರೆ ಸಂಗಮದಲ್ಲಿ. ಎಲ್ಲರೂ ಕೆಳಗೆ ಇಳಿದ ತಕ್ಷಣ ಎಷ್ಟು ಖುಷಿ ಆಯ್ತು, ಅಂತೂ ಸಂಗಮ ಮುಟ್ಟಿದ್ವಲ್ಲ, ನೀರಲ್ಲಿ ಇಳಿದ್ವಲ್ಲ ಅಂತ. ಮತ್ತೆ ಸೂರ್ಯ ನೋಡಿದ್ರೆ ಅರ್ಧ ಮುಳುಗಿದ್ದಾನೆ. ಅವಾಗ ಎಲ್ಲರಿಗೂ ಅಲ್ಲಿ ನೀರಲ್ಲಿ ಇಳಿದ್ಬಿಟ್ಟು, ನೀರಂದ್ರೆ ಅಷ್ಟು ತಣ್ಣಗಿರುತ್ತೆ ನೋಡಿ, ನಮ್ಮ ಫ್ರಿಜ್ ವಾಟರ್ ಇದ್ದಂಗೆ ಇತ್ತು ನೀರು. ಹಂಗೆ ಎಲ್ಲ ಮುಳುಗ್ಬಿಟ್ಟು ಈ ಕಡೆ ಪೂರ್ವದ ಕಡೆಗೆ ಹರಕೆ ಕೊಟ್ಟು, ಮತ್ತೆ ಸೂರ್ಯ ಮುಳುಗ್ತಿದ್ದಾನೆ, ಸೂರ್ಯನಿಗೂ ಹರಕೆ ಕೊಟ್ಟರು. ಈ ಕಡೆ ನಿಂತ್ಕೊಂಡ್ರೆ ಒಂದು ಕಾಲು ಬೆಚ್ಚಗೈತೆ, ಒಂದು ಕಾಲು ತಣ್ಣಗೈತೆ. ಇದು ಗಂಗಾ ನದಿ, ಇದು ಯಮುನಾ ನದಿ ಅಂದ್ರೆ ಇದೇ. ಎಲ್ಲರೂ ಅಂತಾರೆ, ಏ ಇಲ್ಲ ಏನು ಗೊತ್ತಿಲ್ಲ, ಎರಡು ಒಂದೇ ನದಿ ಅಂತಿದ್ರು. ನಮ್ಗೆ ಇಲ್ಲೇ ಗೊತ್ತಾಗ್ತಾ ಐತಲ್ಲ, ಇದು ಬೆಚ್ಚಗೆ, ಇದು ತಣ್ಣಗೆ, ಇದೇ ಗಂಗಾ ನದಿ ಅಂತ. ಒಬ್ರು ಬಾಗಿಲು ತಂದಿದ್ರು. ಎಲ್ಲರೂ ನಾವು ಹೆಣ್ಮಕ್ಳೆಲ್ಲ ಸೇರಿ ಬಾಗಿಲು.
ಪೂಜೆ ಮಾಡಿ ಆರತಿ ಮಾಡಿ ಗಂಗೆಗೆ ಬಿಟ್ಬಿಟ್ಟು ಮತ್ತೆಲ್ಲರೂ ಖುಷಿಯಾಗೆ ಇನ್ನೊಂದು ಎರಡು ಮೂರು ಸಲ ಎಲ್ಲ ಮುಳುಗಿ ಮುಳುಗಿ ಮೇಲೆ ಹೇಳ್ತೀವಿ. ಸುತ್ತಲೂ ಲೈಟಿಂಗ್ಸು, ಎಲ್ಲ ಕಡೆ ಲೈಟಿಂಗ್ಸು. ಮತ್ತೆ ಎಲ್ಲ ಸೇತುವೆ ಮಾಡಿದ್ದಾರೆ, ಸೇತುವೆ ಮೇಲೆಲ್ಲ ಕಲರ್ ಕಲರ್ ಲೈಟಿಂಗ್ಸು. ನೋಡ್ಬಿಟ್ರೆ ಎಷ್ಟು ಖುಷಿ ಆಯ್ತು ಅಂದರೆ, ಮೇಲೆ ಸ್ವರ್ಗ ಐತೆ ಅಂತಾರೆ, ನಮ್ಗಂತೂ ಗೊತ್ತಿಲ್ಲ ಸ್ವರ್ಗ ಐತೆ ಅಂತೇಳಿ. ಇದೇ ಸ್ವರ್ಗ ಏನು ಅನ್ನೋಷ್ಟು ಖುಷಿ ಆಗ್ಬಿಡ್ತು ನೋಡ್ರಿ ನೋಡ್ಬಿಟ್ಟು ಅದೆಲ್ಲ.